ಒಂದು ಅಭಿವೃದ್ಧಿ ಶೂನ್ಯ ಸರ್ಕಾರವನ್ನ ಮೊದಲ ಬಾರಿಗೆ ರಾಜ್ಯದ ರಾಜಕೀಯ ಇತಿಹಾಸ ನಾವು ನೋಡ್ತಾ ಇದ್ದೇವೆ. ನಿಜವಾಗ್ಲೂ ಕೂಡ ದುರಾದೃಷ್ಟ. ಒಂದು ಹೊಸ ಸರ್ಕಾರ ಬಂದಾಗ ಅದರಲ್ಲೂ ಕೂಡ ಈಗ ರಾಜ್ಯದಲ್ಲಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ಸಾಕಷ್ಟು ಭರವಸೆಗಳನ್ನ ಚುನಾವಣೆ ಸಂದರ್ಭದಲ್ಲಿ ಕೊಟ್ಟಿದ್ರು. ಸಹಜವಾಗಿಯೇ ಹೊಸ ಸರ್ಕಾರ ಇಷ್ಟೊಂದು ಅಭೂತಪೂರ್ವ ಬೆಂಬಲದೊಂದಿಗೆ ಬಂದಾಗ ಅಧಿಕಾರಕ್ಕೆ ರಾಜ್ಯದ ಜನರ ಒಂದು ಅಪೇಕ್ಷೆ ನಿರೀಕ್ಷೆಗಳು ಕೂಡ ಸಾಕಷ್ಟಿತ್ತು. ಎಲ್ಲವೂ ಕೂಡ ಮಣಪಾಲಾಗಿದೆ ಅನ್ನೋ ಅಭಿಪ್ರಾಯದಲ್ಲಿ ಪ್ರತಿಯೊಬ್ಬರು ಕೂಡ ಬಂದಿದ್ದಾರೆ. ಮತದಾರರು ಕೂಡ ಅನ್ಸ ಎಲ್ಲೋ ಒಂದ್ ಕಡೆ ಮತದಾರರಿಗೆ ನಾವು ಮೋಸ ಹೋಗಿದ್ದೆ ಅನ್ನೋ ಭಾವನೆ ಇವತ್ತು ವ್ಯಕ್ತ ಆಗ್ತಾ ಇರ್ತಕ್ಕಂಥ ತಾವೆಲ್ಲರೂ ಕೂಡ ನೋಡ್ತಾ ಇದ್ದೀರಿ. ಹಾಗಾಗಿ ತಮ್ಮ ಒಂದು ವೈಫಲ್ಯಗಳನ್ನ ಮುಚ್ಚಾಕೊಳ್ಳತಕ್ಕಂಥ ಸಲುವಾಗಿ ನನ್ನ ತೆರಿಗೆ ನನ್ನ ಹಕ್ಕು ಅನ್ನುವ ಹೊಸ ನಾಟಕವನ್ನ ರಾಜ್ಯದ ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ನಡೀತಾ ಇರ್ತಕ್ಕಂಥದ್ದು. ನನ್ನ ತೆರಿಗೆ ನನ್ನ ಹಕ್ಕು ಅನ್ನುವ ಘೋಷಣೆಯೊಂದಿಗೆ ಹೊರಟಿರ್ತಕ್ಕಂಥ ಮಾನ್ಯ ಮುಖ್ಯಮಂತ್ರಿಗಳು, ಕಾಂಗ್ರೆಸ್ ಸರ್ಕಾರ, ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಕಳೆದ ಹತ್ತು ವರ್ಷದಲ್ಲಿ ರಾಜ್ಯಕ್ಕೆ ಕೊಟ್ಟಿರ್ತಕ್ಕಂಥ ಕೊಡುಗೆಗಳನ್ನ, ಯೋಜನೆಗಳನ್ನ ಇವತ್ತು ಒಂದ್ಸಲ ಮೆಲುಕಾಕ್ ನೋಡ್ಲಿ. ಸುಮ್ಮನೆ ಒಂದ್ ಸುಳ್ಳನ್ನ ನೂರು ಬಾರಿ ಹೇಳಿ ವಿಧಾನಸಭಾ ಚುನಾವಣೆಯಲ್ಲಿ ಯಾವ ರೀತಿ ಜನರ ಕಣ್ಣಿಗೆ ಮಣ್ಣಿರ್ತಕ್ಕಂಥ ಕೆಲಸ ಮಾಡಿದಾರೋ, ಈಗ ನನ್ನ ತೆರಿಗೆ ನನ್ನ ಹಕ್ಕು ಮೂಲಕ ಅದೇ ಒಂದು ಪ್ರಯೋಗವನ್ನು ಮಾಡೋದಕ್ಕೆ ಹೊರಟಿದ್ದಾರೆ. ಆದರೆ ಇದಕ್ಕೆ ನಾವು ಆಸ್ಪದವನ್ನ ಕೊಡೋದಿಲ್ಲ. ಸತ್ಯ ಸಂಗತಿಗಳನ್ನ ರಾಜ್ಯದ ಜನರ ಮುಂದೆ ನಾವು ತೆಗೆದುಕೊಂಡು ಹೋಗ್ತೇವೆ.
ಇದು ಲೋಕಸಭಾ ಚುನಾವಣೆ ರಿಫ್ಲೆಕ್ಟ್ ಆಗುತ್ತಾ ಅಂತ, ಇದು ಲೋಕಸಭಾ ಚುನಾವಣೆಯನ್ನು
ಖಂಡಿತ ಎಫೆಕ್ಟ್ ಆಗುತ್ತೆ. Bharatiya Janata Party, J D S ಎಲ್ಲ ಇಪ್ಪತ್ತೆಂಟು ಕ್ಷೇತ್ರದಲ್ಲಿ ಗೆಲ್ತೇವೆ. It will have positive impact on the voters mind.
ದೇಶ ಸ್ವಾತಂತ್ರ್ಯ ಸಿಗಬೇಕಾದ್ರೆ ಎರಡು ನೂರು ವರ್ಷದ ಪರಿಶ್ರಮ ಇದೆ, ರಕ್ತ ಸುರಿದಿದ್ದೀವಿ, ತ್ಯಾಗ ಬಲಿದಾನದಿಂದ ಕಟ್ಟಿದಂತಹ ಅಖಂಡ ಭಾರತವನ್ನ ನಾವು ದಕ್ಷಿಣ ಭಾರತ ತುಂಡು ಮಾಡ್ತೀವಿ, ರಾಷ್ಟ್ರ ಮಾಡ್ತೀವಿ ಅಂತ ಹೇಳುವಂಥ ಈ ರೀತಿಯ ಹೇಳಿಕೆ ದೇಶದ್ರೋಹಿ ಹೇಳಿಕೆ ಇದು. ತುಂಡು ಮಾಡೋಕ್ಕೆ ನಿಮಗೆ ಯಾರು ಹಕ್ಕು ಕೊಟ್ಟಿದ್ದಾರೆ? ಹೀಗೆ ಭಾಷೆ ಹೆಸರಿನಲ್ಲಿ ಅಥವಾ ಇನ್ಯಾವುದೋ ಆರ್ಥಿಕ ಹೆಸರಿನಲ್ಲಿ, ಜಾತಿ ಹೆಸರಿನಲ್ಲಿ ದೇಶವನ್ನು ತುಂಡು ಮಾಡೋದಾದರೆ ಹಾಗಾದರೆ ಸ್ವಾತಂತ್ರ್ಯ ಹೋರಾಟ ಯಾಕೆ ಮಾಡಿದ್ದೀವಿ ನಾವು? ಸ್ವಾತಂತ್ರ್ಯ ನೀವು ಕಾಂಗ್ರೆಸ್ನವರು ಅವಾಗ ಹೋರಾಟ ಮಾಡಿದಿರಲ್ಲ, ಯಾತಕ್ಕೆ ಹೋರಾಟ ಮಾಡಿದ್ದಾರೆ? ಇದು ಒಡೆಯೋಕೆನಾ? ಈಗಾಗಲೇ ಒಡೆದಿದ್ದೀರಿ ನೀವು ಪಾಕಿಸ್ತಾನ ಅಂತನ್ನುವಂಥದ್ದು, ಒಡೆದು ಚು ಒಡೆದಿ ಒಡೆದಿದ್ದೀರಿ, ಕೊಡಬಾರ್ದಾಗಿದ್ದಂಥ ಪಾಕಿಸ್ತಾನವನ್ನು ಕೊಟ್ಟಿದ್ದೀರಿ ನೀವು. ಮತ್ತೆ ನೀವು ದಕ್ಷಿಣ ಭಾರತ ರಾಷ್ಟ್ರ ಮಾಡ್ತೀವಿ ಅಂತಂದರೆ ಏನು ಹೇಳಿಕೆ ನಿಮ್ಮದು? ಸೊ ಆ ಹಿನ್ನೆಲೆಯಲ್ಲಿ ಈಶ್ವರಪ್ಪನವರು ಒಬ್ಬ ದೇಶಭಕ್ತರಾಗಿ ಅದನ್ನು ನೋವು ತಡ್ಕೊಳಕ್ಕಾಗದೆ ಸಿಟ್ಟಿನಿಂದ ಹೇಳಿದ್ದಾರೆ. ಏನು ಹೇಳಿದ್ದಾರೆ? ಗುಂಡಿಕ್ಕಬೇಕು ಇಂಥವರನ್ನ, ಅಂಥ ಕಾನೂನು ರಚನೆ ಮಾಡಿ ಅಂತನ್ನುವಂಥದ್ದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ನಾನು ಈಶ್ವರಪ್ಪನವರ ವಿಚಾರವನ್ನು ಬೆಂಬಲಿಸ್ತಾ ಇದ್ದೀನಿ.
ಎಫ್ I R ಆಗಿದೆ.
ಇದೊಂದು ಲೋಗೋ ಅದು ಇದು ಕೆಳಗೆ ಮಾಡು, ಅದು ರಾಂಗ್ ಬಿದ್ದದು.
ನೋಡಿ, ಎಫ್ I R ಈ ಈ ರಾಜಕಾರಣಿಗಳಿಗೆ ಒಂದೇ ಅಸ್ತ್ರ ಇರೋದು ಪೊಲೀಸ್ ಸ್ಟೇಷನ್. ಹೆದರ್ಸೋದು, ಬೆದರ್ಸೋದು, ಗುಂಡಾ ಆ್ಯಕ್ಟ್ ಹಾಕೋದು, ರೌಡಿ ಶೀಟರ್ ಹಾಕೋದು, ಇದೇ ಉದ್ಯೋಗ ಇವ್ರದ್ದು. ಇವ್ರದ್ದು ಇವ್ರದ್ದು ನೈತಿಕವಾಗಿ ಅಥವಾ ಬೌದ್ಧಿಕವಾಗಿ ಚರ್ಚೆ ಮಾಡುವಂಥ ಇವರಲ್ಲಿ ನೈ ಏನು ತಾಕತ್ತಿಲ್ಲ.
ಹಿಂಗೆ ಉಲ್ಟಾ ಇದೆ. ಇದೆ.
ಇನ್ನು ಪೊಲೀಸರ ಮೂಲಕ ಹತ್ತಿಕ್ಕುವಂಥ ಪ್ರಯತ್ನವನ್ನು ಮಾಡ್ತಾರೆ. ಇಂಥವು ಬಹಳ ಈಶ್ವರಪ್ಪನವ್ರು ಎದುರಿಸಿದ್ದಾರೆ, ಕಾನೂನಾತ್ಮಕವಾಗಿ ಎದುರಿಸ್ತಾರೆ.
ಸರ್, ಈಗ ಹರೀಶ್ ಪೂಂಜಾ ಅವರು ಇದೇ ವಿಚಾರ ಇಟ್ಕೊಂಡು ಈಗ ಆ, ಹಿಂದೂಗಳ ತೆರಿಗೆ ಹಿಂದೂಗಳಿಗೆ ಇದು ಮಾಡಬೇಕು ಅನ್ನುವಂಥದ್ದು, ಅಂದ್ರೆ ಯಾವ ಮಟ್ಟಿಗೆ ಹೋಗ್ತಾ ಇದೆ ಅನ್ನುವಂಥದ್ದು.
ಇಲ್ಲ, ಚರ್ಚೆ ಆಗ್ತಾ ಇರುವಂಥದ್ದು ಸರಿ ಅಲ್ಲ. ಅದು ಹಿಂದೂಗಳ ತೆರಿಗೆ ಟ್ಯಾಕ್ಸ್ ಎಲ್ಲ ಹಿಂದೂಗಳಿಗೆ ಹೋಗ್ಬೇಕು, ಮುಸ್ಲಿಮರಿಗೆ ಮುಸ್ಲಿಮರು ಹೋಗ್ಬೇಕು, ಇದು ಸರಿಯಲ್ಲ. ಇದು ಇದು ಈ ದೇಶದಲ್ಲಿ ಅದಕ್ಕೆ ನರೇಂದ್ರ ಮೋದಿ ಅವರು ಬಹಳ ಚೆನ್ನಾಗಿ ಉತ್ತರ ಕೊಟ್ಟಿದ್ದಾರೆ.
ಹ್ಮ್
ನಾವು ರಾಷ್ಟ್ರ ಒಡೆಯುವಂತಲ್ಲ, ರಾಷ್ಟ್ರ ಜೋಡಿಸುವಂಥ ಕೆಲಸ ಸಮಾನತೆಯಿಂದ ನಾನು ನೋಡ್ಕೊಳ್ತಾ ಇದ್ದೀನಿ. ಇಲ್ಲಿವರೆಗೆ ಯಾವುದೇ ರೀತಿಯ ಭೇದ ಭಾವ ಇಲ್ಲದೆ ನಾನು ಇಲ್ಲಿ ನಡೆಸ್ಕೊಂಡು ಬಂದಿದ್ದೇನೆ ಹತ್ತು ವರ್ಷ ಅಂತನ್ನುವಂಥ ಬಹಳ ಸ್ಪಷ್ಟವಾದಂಥದ್ದು ಉತ್ತರವನ್ನು ಕೊಟ್ಟಿದ್ದಾರೆ ಅವರು. ಹೀಗೆ ಪ್ರತಿಯೊಬ್ಬರು ತಮ್ಮದೇ ಆದಂಥ ಟ್ಯಾಕ್ಸ್ ಮೂಲಕ ಜೀವನ ಮಾಡ್ತೀವಿ ಅಂತಂದರೆ ಮೂರ್ಖತನದ ಹೇಳಿಕೆ, ಮೂರ್ಖತನದ ಚರ್ಚೆ ಅದು.
ಹ್ಮ್.